ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ಗುರುವಾರ ಆದ್ದರಿಂದ ರಾಯರ ಮಹಿಮೆಯ ಒಂದು ಕಥೆನ ನಿಮಗೆಲ್ಲ ತಿಳಿಸೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಇದು ನಿನ್ನೆ ಮೊನ್ನೆ ನಡೆದಂಥ ಘಟನೆ ಅಲ್ಲ, ಇದು ಇದೊಂದು ಐದು ವರ್ಷ ಆಗಿದೆ ಅಷ್ಟೆ. ನನ್ನ ಫ್ರೆಂಡ್ ಮಗನಿಗೆ ತುಂಬ ಸೀರಿಯಸ್ ಆಗಿತ್ತು. ಆವಾಗ ಅವರು ಸೇವೆ ಮಾಡಿದ್ರು, ರಾಯರ ಸೇವೆ ಮಾಡಿದ ಮೇಲೆ ಏನಾಯಿತು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ ನಾನು ನಿಮಗೆ. ಅದೇನು ಅನ್ನೋದನ್ನು ಡೀಟೇಲಾಗಿ ನಿಮಗೆ ತಿಳಿಸ್ತೀನಿ. ನನ್ನ ಫ್ರೆಂಡ್ ಹೆಸರು ಸ್ವಪ್ನ ಅಂತ. ಅವಳು ಮುಂಚಿಂದನೂ ರಾಯರು ಅಂದರೆ ತುಂಬ ಇಷ್ಟ. ಏನೊಂದು ಕಷ್ಟ ಆಗಲಿ ಏನಾಗಲಿ, ಸುಖ ಆದರೂ ಕಷ್ಟ ಆದರೂ ರಾಯರ ಹತ್ರನೇ ಹೇಳ್ಕೊಳ್ತಾ ಇದ್ದಿದ್ದವಳು. ವಾಲ್ಪೇಪರಲ್ಲಿ, ಮನೇಲಿ ಎಲ್ಲ ಕಡೆ ರಾಯರ ಫೋಟೋಗಳು ಇಟ್ಕೊಂಡ್ಬಿಟ್ಟಿದ್ದಾಳೆ. ಅಷ್ಟಿಷ್ಟ ರಾಯರು ಅಂದರೆ. ಅವಳಿಗೆ ಮಗು ಆಗಿದ್ದು ರಾಯರ ಅನುಗ್ರಹದಿಂದನೇ ಗಂಡು ಮಗು ಆಗಿದ್ದು. ಅದು ಏನು ಗ್ರಹಚಾರನೋ ಏನೋ ಗೊತ್ತಿಲ್ಲ ಪಾಪ. ಮಗನ್ನ ಮುಂಜಿ ಮುಹೂರ್ತನ ಯಾರ ಕೈಲೋ ಇಡಿಸ್ಬಿಟ್ಲು ಪಾಪ. ನೋಡಿ, ಈ ಒಂದು ಫಂಕ್ಷನ್ ಅಂತ ಮಾಡ್ತಿದ್ದೀವಿ ಅಂದಾಗ ಮುಹೂರ್ತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರಂದ್ರೆ ಅವ್ರ ಕೈಲಿ ಇಡಿಸ್ಬಾರ್ದು, ಇದೊಂದು ತಿಳ್ಕೊಳ್ಳಿ. ಯಾಕೆ ಅಂತಂದರೆ ಪಾಪ ನನ್ನ ಫ್ರೆಂಡಿಗೆ ಗೊತ್ತಿಲ್ಲ, ಯಾರ ಹತ್ರನೂ ಮುಂಜಿ ಮುಹೂರ್ತ ಇಡಿಸ್ಕೊಂಡ್ಲು. ಇಡಿಸ್ಕೊಂಡ್ರೆ ಚೆನ್ನಾಗಿ ಇಟ್ಟಿದ್ದಾರೆ ಅಂದ್ಕೊಂಬಿಟ್ಟಿದ್ದಾಳೆ. ಆಮೇಲೆ ಮುಂಜಿನೂ ಮಾಡಿಬಿಟ್ಲು ನನ್ನ ಫ್ರೆಂಡು. ಅಂದರೆ ನನ್ನ ಫ್ರೆಂಡು ನನ್ನ ಫ್ರೆಂಡ್ ಗಂಡ ಇಬ್ಬರು ಸೇರಿಕೊಂಡು ಮುಂಜಿ ಮಾಡಿದ್ರು. ಮುಂಜಿ ಮಾಡಿದ ಕೆಲವು ತಿಂಗಳುಗಳಲ್ಲೇ ಅನಾರೋಗ್ಯ ಬಿದ್ದ ಹುಡುಗ. ಮೇಲಿಂದ ಮೇಲೆ ಮೇಲೆ ಏನೋ ಒಂದು ಅನಾರೋಗ್ಯ ಆಗ್ತಾನೇ ಇತ್ತು ಆ ಹುಡುಗಂಗೆ. ಹಾಸ್ಪಿಟ್ಲಿಗೆ ಸೇರಿಸು, ಟ್ರೀಟ್ಮೆಂಟ್ ಕೊಡಿಸು, ಕರ್ಕೊಂಬ, ಇದೇ ಥರ ಆಗೋಗಿತ್ತು. ಕಡೆಗೆ ಕ್ಯಾನ್ಸರ್ ಬಂದ್ಬಿಡ್ತು ಪಾಪ ಆ ಹುಡುಗಂಗೆ. ಈ ಕಡೆಗೆ ಏನು ಮಾಡಬೇಕು ಅರ್ಥ ಆಗ್ತಿಲ್ಲ. ಟ್ರೀಟ್ಮೆಂಟ್ ಕೊಡಿಸ್ತಾನೇ ಇದ್ದಾರೆ, ಕರ್ಕೊಂಡು ಹೋಗು, ಟ್ರೀಟ್ಮೆಂಟ್ ಕೊಡಿಸು, ಮತ್ತೆ ಕರ್ಕೊಂಬ. ಯಾಕೆಂದರೆ ನನ್ನ ಫ್ರೆಂಡ್ ಇರೋದು ಬೇರೆ ಊರಲ್ಲಿ, ತಂಜಾವೂರಲ್ಲಿ ಇದ್ದಿದ್ದಿದ್ದು. ಹೀಗಿತ್ತು, ಏನು ಮಾಡಬೇಕು ಅರ್ಥ ಆಗ್ತಿಲ್ಲ ನನ್ನ ಫ್ರೆಂಡ್ಗೆ. ಕಡೆಗೆ ರಾಯರ ಸೇವೆ ಮಾಡಿದ್ಲು ನನ್ನ ಫ್ರೆಂಡು. ಅದು ಯಾವಾಗ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಲ್ಲಿ ಸೇರಿಸಿದ ಮೇಲೆ ಒಂದು ಹದಿನೈದು ದಿನ ನೀವು ಇಲ್ಲೇ ಇರಬೇಕಾಗತ್ತೆ ನಿಮ್ಮ ಮಗನ ಜೊತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನನ್ನ ಫ್ರೆಂಡು ಅವ್ರ ಗಂಡನ ಹಾಸ್ಪಿಟ್ಲಲ್ಲೇ ಇರು ಅಂತ ಹೇಳಿ ಅವಳು ಸೇವೆ ಸ್ಟಾರ್ಟ್ ಮಾಡಿದ್ದಾಳೆ ರಾಯರಿಗೆ. ಯಾಕೆ ಅಂತಂದರೆ ಅವಳು ಅಂದಿದ್ದಿಷ್ಟೆ, ಈ ಒಂದು ರೋಗ ಅನ್ನೋದು ಯಾವುದೇ ಡಾಕ್ಟರ್ಸಿಂದ ವಾಸಿ ಆಗುವಂಥದ್ದಲ್ಲ, ರಾಯರ ಮೊರೆ ಹೋಗ್ಬೇಕು ನಾನು ಅಂತ ನನಗನ್ನಿಸ್ತಿದೆ. ನಾನು ರಾಯರ ಮೊರೆ ಹೋಗ್ತೀನಿ, ಅವ್ರ ಸೇವೆ ಮಾಡ್ತೀನಿ. ಯಾವತ್ತೂ ನನ್ನ ಅವ್ರ ಕೈ ಬಿಟ್ಟಿಲ್ಲ, ಈಗೂ ಬಿಡಲ್ಲ ಅವರು. ಯಾಕೆಂದರೆ ನನಗೆ ಇವನು ಹುಟ್ಟಿದ್ದೇ ರಾಯರ ಅನುಗ್ರಹದಿಂದ, ಹೀಗಿದ್ದಾಗ ಅವರು ಸರಿ ಮಾಡ್ತಾರೆ ಅಂಥೇಳಿ ಅವ್ರ ಗಂಡಂಗೆ ಹೇಳಿಬಿಟ್ಟು ಅವಳು ಸೇವೆ ಸ್ಟಾರ್ಟ್ ಮಾಡಿದ್ಲು. ನೋಡಿ, ಅಲ್ಲಿ ಅವಳು ಸೇವೆ ಸ್ಟಾರ್ಟ್ ಮಾಡಿದಾಳೆ. ಮಾರನೇ ದಿವಸ ಬೆಳಗಿನ ಜಾವ ಆ ಹುಡುಗಂಗೆ ಯಾರೋ ವಯಸ್ಸಾದವರು ತಲೆ ಸವರ್ದಂಗಾಗಿದೆ ಆ ಹುಡುಗಂಗೆ. ಅವನು ಅಂದರೆ ಮಾತಾಡ್ತಾನೆ ಇರಲಿಲ್ಲ, ಟ್ರೀಟ್ಮೆಂಟ್ ತೊಗೊಳ್ತಿದ್ದಾಗ ತುಂಬ ಡಲ್ ಆಗಿಬಿಟ್ಟಿದ್ದ, ಮಾತಾಡೋಕ್ಕೂ ತ್ರಾಣ ಇರಲಿಲ್ಲ ಆ ಹುಡುಗಂಗೆ. ನೋಡಿದ್ರೆ ಸೇವೆ ಮಾಡಿದ ಮಾರನೇ ದಿವಸ ಬೆಳಗಿನ ಜಾವ ಆ ಹುಡುಗ ಎದ್ದು, ನನಗೆ ಯಾರೋ ಒಬ್ಬರು ತಾತ ನನ್ನ ತಲೆ ಸವರಿದ್ರು, ನಂಗೆ ಯಾಕೋ ಒಂದು ಏನೋ ಒಳಗಿಂದ ಚೈತನ್ಯ ಬರೋ ಥರ ಇದೆ, ಚೈತನ್ಯ ಬಂದ ಹಾಗಿದೆ. ಅಂದರೆ I mean ನಾನು ನಿಮಗೆ ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ ಏನೋ ಒಂದು ಹುಮ್ಮಸ್ಸು, ಲವಲವಿಕೆಯಿಂದ ಇದ್ದೀನಿ ನಾನು, ಹುಮ್ಮಸ್ಸು ಬಂದಿದೆ ಒಳಗಿಂದ ನನಗೆ ಅಂಥೇಳಿ ತುಂಬ ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಎದ್ನಂತೆ, ನ ಹೊರಗೋಗ್ಬೇಕು ಅನಿಸ್ತಿದೆ ನನಗೆ, ರಾಯರು ನೋಡಬೇಕು ಅನಿಸ್ತಿದೆ ಅಂತ ಈ ಥರ ಎಲ್ಲ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ನಂತೆ ಆ ಹುಡುಗ. ಆಶ್ಚರ್ಯ ನೋಡಿ, ಅಲ್ಲಿ ಸೇವೆ ಮಾಡೋಕ್ಕೆ ಹೋಗಿದ್ದಾರೆ, ಇಲ್ಲಿ ಕನಸಲ್ಲಿ ರಾಯರು ಬಂದಿದ್ದಾರೆ. ಬಂದ ಮೇಲೆ ಆ ಹುಡುಗ ನಡೆದಿದ್ದೇನು, ಮಾತಾಡ ನಡಿಯೋಕ್ಕೆ ಪ್ರಾರಂಭ ಮಾಡ್ತಿದ್ದಾನೆ, ಮಾತಾಡ್ತಿದ್ದಾನೆ, ಪಟ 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 ಮಾತಾಡ್ತಾ ಇದ್ದಾನೆ ಎಲ್ಲರ ಹತ್ರನೂ. ಅವ್ರ ತಂದೆ ಮತ್ತು ಅವತ್ತು ಅವ್ರ ಅಜ್ಜಿ ತಾತ ಎಲ್ಲ ಬಂದಿದ್ರಂತೆ ಆ ಹುಡುಗನ ನೋಡೋಕ್ಕೆ ಅಂಥೇಳಿ. ನೋಡಿದ್ರೆ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತಿದ್ದಾನಂತೆ. ಇದೇನು ಇಷ್ಟು ದಿವಸ ಮಾತಾಡಲೇ ಇಲ್ಲ ಅಂತ ಹೇಳ್ತಿದ್ದೀರಾ, ಈಗ ನೋಡಿದ್ರೆ ಇಷ್ಟು ಇದಾಗಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಬಂದ ಅಂದರೆ ಆ ಹುಡುಗನ ಅಜ್ಜಿ ತಾತ ಎಲ್ಲ ಅಂದರೆ, ಇಲ್ಲ ಇಲ್ಲ ಅಂದರೆ ಯಾರು ಕೇಳಿದ್ದು ಅಂದರೆ ಅಜ್ಜಿ ತಾತ ಅಂದರೆ ಈಗೇನು ಗೊತ್ತಾ, ಹುಡುಗಿ ಅಪ್ಪ ಅಮ್ಮಂಗೆ ಪೂರ್ತಿ ಗೊತ್ತಿರಲ್ಲಲ್ಲ, ಅಂದರೆ ಫೋನಲ್ಲಿ ಕೇಳಿರ್ತಾರೆ ಆರೋಗ್ಯದ ಬಗ್ಗೆ. ಅವತ್ತೇ ನೋಡಿದ್ದಂತೆ ನನ್ನ ಫ್ರೆಂಡ್ ಅಪ್ಪ ಅಮ್ಮ ಆ ಹುಡುಗನ, ಅಂದರೆ ತನ್ನ ಮೊಮ್ಮಗನ. ನೀವು ನೋಡಿದ್ರೆ ಹೀಗಂತಿದ್ದೀರ, ನೋಡಿದ್ರೆ ಲವಲವಿಕೆಯಿಂದಾನೇ ಮಾತಾಡ್ತಿದ್ದಾನೆ ಅಂತ ಕೇಳಿದ್ರಂತೆ. ಆಗ ತಕ್ಷಣ ನನ್ನ ಫ್ರೆಂಡ್ ಗಂಡನೇ ಹೇಳಿದ್ರಂತೆ, ಇಲ್ಲ ಇಲ್ಲ ನಿಮ್ಮ ಮಗಳು ರಾಯರ ಸೇವೆಗೆ ಅಂತ ಹೋಗಿದ್ದಾಳೆ, ಇವನು ಹುಷಾರಾಗಬೇಕು ಅಂತಲೇ ಸೇವೆ ಮಾಡ್ತಿದ್ದಾಳಲ್ಲಿ, ಮೋಸ್ಟ್ಲಿ ಅವ್ರದ್ದೇ ಪವಾಡ ಇದು, ಮೋಸ್ಟ್ಲಿ ಏನು ಖಂಡಿತ ಅವ್ರದ್ದೇ ಪವಾಡ, ಅವರೇ ಸರಿ ಮಾಡಿದ್ದಾರೆ ಅಂತ ಹೇಳಿ. ಆಮೇಲೆ ಅವರು ಇನ್ನೊಂದು ಮಾರನೇ ದಿವಸ ಡಿಸ್ಚಾರ್ಜ್ ಮಾಡ್ತೀವಿ, ಅದು ಪೂರ್ತಿ ನಾವು ನೋಡಬೇಕಾಗತ್ತೆ, ಅಬ್ಸರ್ವ್ ಮಾಡಬೇಕು, ಪೂರ್ತಿ ಕ್ಯೂರ್ ಆಗಿದೆ ಅಂತ ನಮ್ಗೆ ಅನ್ನಿಸ್ಬೇಕು ಅಂಥೇಳಿ ಡಾಕ್ಟರ್ಸ್ ಹೇಳಿದ್ರಂತೆ. ಸರಿ ಅಂಥೇಳಿ ಅವತ್ತೆಲ್ಲ ಅಲ್ಲೇ ಇಟ್ಟಿದ್ದು, ಮಾರನೇ ದಿನ ಕರ್ಕೊಂಡು ಹೋದ್ರಂತೆ ಮನೆಗೆ. ಡಾಕ್ಟರ್ಸು ಎಲ್ಲ ಕ್ಯೂರ್ ಆಗಿದೆ, ಆಶ್ಚರ್ಯ ಆಗ್ತಿದೆ ಅಂಥೇಳಿ ಡಾಕ್ಟರ್ಸ್ ಕೂಡ ಹೇಳಿದ್ರಂತೆ ಆ ಹುಡುಗನ ಮಾತುಕತೆ. ಆಮೇಲೆ ಇಡೀ ದಿವಸ ಏನು ಇವತ್ತು ಡ್ರಿಪ್ಸ್ ಹಾಕೋದು ಬೇಡ ಅಂದ್ರಂತೆ. ಅವ್ನು ನಡೆದಿದ್ದು, ಅವ್ನು ನಡ್ಕೊಂಡಿದ್ದ ರೀತಿ ಎಲ್ಲ ನೋಡಿ, ಇಲ್ಲ ಅವನು ತುಂಬ ಆ್ಯಕ್ಟಿವ್ ಆಗೇ ಇದ್ದಾನೆ ಇವಾಗ ಆ ಹುಡುಗ, ಸೊ ಡ್ರಿಪ್ಸ್ ಏನು ಬೇಡ ಅಂತ ಹೇಳಿ ಹೇಳಿದ್ರಂತೆ ಡಾಕ್ಟರು. ಆಮೇಲೆ ಅವತ್ತು ಪೂರ್ತಿ ಅಲ್ಲೇ ಇದ್ದು ಮಾರನೇ ದಿವಸ ಡಿಸ್ಚಾರ್ಜು ಮಾಡಿಬಿಟ್ರಂತೆ. ಆಮೇಲೆ ಮನೆಗೆ ಕರ್ಕೊಂಬಂದ್ರಂತೆ. ಆಮೇಲೆ ಇವಾಗ ಆ ಹುಡುಗ ತುಂಬ ಚೆನ್ನಾಗಿದ್ದಾನೆ. ಅಂದರೆ ನೋಡಿ, ರಾಯರು ಎಷ್ಟು ಕರುಣಾಮಯಿಗಳು ಅಂತ ಹೇಳೋಕ್ಕೆ ಇದೊಂದು ಉದಾಹರಣೆ. ನಾನು ಯಾವಾಗಲೂ ಅವ್ರ ಜೀವನದಲ್ಲಿ ಇನ್ಯಾರ್ಯಾರ್ದೋ ಜೀವನದಲ್ಲಿ ನಡೆದಿದ್ದು ಹೇಳ್ತಿದ್ದೆ. ಇವತ್ತು ಯಾಕೋ ನೆನಪಾಯಿತು, ನನ್ನ ಫ್ರೆಂಡು ಫೋನ್ ಮಾಡಿದ್ಲು ಇವತ್ತು ಬೆಳಗ್ಗೆ ನನಗೆ. ಹಾಗಾಗಿ ಈ ವಿಷಯ ಯಾಕೆ ಹೇಳಬಾರ್ದು ಅಂತ ಹೇಳಿ ನೆನಪಾಗಿ ಇವತ್ತು ನಾನು ನಿಮಗೆ ಹೇಳ್ತಿದ್ದೀನಿ ಇದನ್ನು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.